ಹೆಬ್ಬಗೋಡಿಯ ತಿರುಪಾಳ್ಯ ಕೆರೆಯಲ್ಲಿ ಸ್ವಚ್ಛತಾ ಅಭಿಯಾನ ನಡೆಸಿದ ಮದರ್ಹುಡ್ ಆಸ್ಪತ್ರೆ. ಪರಿಸರ ಸಂರಕ್ಷಣೆ ಮತ್ತು ಸ್ವಚ್ಛತೆಯ ಉದ್ದೇಶದಿಂದ ಮದರ್ಹುಡ್ ಆಸ್ಪತ್ರೆ ಹೆಬ್ಬಗೋಡಿಯ ಎಲೆಕ್ಟ್ರಾನಿಕ್ ಸಿಟಿ ಸಮೀಪದಲ್ಲಿರುವ ತಿರುಪಾಳ್ಯ ಕೆರೆಯಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಆಯೋಜಿಸಿದೆ.
So motherhood hospital, Neeladri road, electronic city ಮತ್ತು ಉಪಾಯ್ ಅನ್ನೋಂಥ ಒಂದು NGO ಸಂಸ್ಥೆ ಹಾಗೂ ಹೆಬ್ಬಗೋಡಿ ಸಿಟಿ ಮುನ್ಸಿಪಾಲ್ ಕಾರ್ಪೊರೇಷನ್, ಇವರೆಲ್ಲರ ಸಹಾಯದಿಂದ ಇವತ್ತು ನಾವುಗಳು ಈ ತಿರುಪಾಳ್ಯ ಲೇಕ್ ಏನಿದೆ, ತಿರುಪಾಳ್ಯ ಕೆರೆ ಸುತ್ತಮುತ್ತಿನ ಜಾಗ ಮತ್ತು ಲೇಕ್ ಒಳಗಡೆ ಏನು ಗಲೀಜು ಸೇಕರಣೆ ಆಗಿದೆ, ಗಲೀಜು ಸಂಗ್ರಹ ಆಗಿದೆ, ತುಂಬ ಇಲ್ಲಿ ಅಧ್ವಾನವಾಗಿದೆ. ರೋಡ್ ಇರ್ಬೋದು ಹಾಗೂ ಲೇಕ್ ಸುತ್ತಮುತ್ತ ಇರ್ಬೋದು, ಒಂದು ಸಾಮಾಜಿಕ ಪ್ರಜ್ಞೆ ಅಥವಾ ಸಿವಿಕ್ ಸೆನ್ಸ್ ಅನ್ನೋದೇನು ಜನರಲ್ಲಿ ಮೂಡಬೇಕು, ಅದಕ್ಕೋಸ್ಕರ ನಾವು ಈ ಒಂದು ಕಾರ್ಯನ ಇವತ್ತು ಮಾಡಿದ್ದೀವಿ.
ಈ ಅಭಿಯಾನವನ್ನ ಉಪಾಯ್ ಎನ್ಜಿಒ ಅವರ ಸಹಯೋಗದಲ್ಲಿ ಹಾಗೂ ಹೆಬ್ಬಗೋಡಿ ನಗರ ಪಾಲಿಕೆಯ ಬೆಂಬಲದೊಂದಿಗೆ ನಡೆಸಲಾಗುತ್ತಿದೆ. ಸಾರ್ವಜನಿಕ ಜಲಾಶಯಗಳನ್ನು ಸ್ವಚ್ಛವಾಗಿರಿಸಲು ಮತ್ತು ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ.
ಉಪಾಯ್ NGO ಒಂದು ನಾನ್ ಪ್ರಾಫಿಟೇಬಲ್ ಆರ್ಗನೈಸೇಷನ್. ನಾವು ಬಡವರು, ಅಂಡರ್ ಪ್ರಿವಿಲೇಜ್ ಕಮ್ಯುನಿಟೀಸ್ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದೀವಿ. 15 ಇಯರ್ಸಿಂದ ನಾವು ನಡೆಸ್ತಾ ಇದ್ದೀವಿ ನಮ್ಮ ಸಂಸ್ಥೆನ. ಇಲ್ಲಿ ಓವರಾಲ್ ಇಂಡಿಯಾದಲ್ಲಿ ನೈನ್ ಸಿಟೀಸಲ್ಲಿ ನಮ್ಮದು ಫುಟ್ ಪ್ರಿಂಟ್ಸ್ ಇದೆ. ಬ್ಯಾಂಗ್ಳೂರಲ್ಲಿ 8 ವರ್ಷದಿಂದ ನಡೆಸ್ತಾ ಇದ್ದೀವಿ.
ಸ್ವಚ್ಛತಾ ಅಭಿಯಾನದಲ್ಲಿ ಕೆರೆಯ ಸುತ್ತಲಿನ ಪ್ಲಾಸ್ಟಿಕ್ ಹಾಗೂ ಇತರೆ ತ್ಯಾಜ್ಯಗಳನ್ನು ತೆರವುಗೊಳಿಸಲಾಗುತ್ತೆ. ಮದರ್ಹುಡ್ ಆಸ್ಪತ್ರೆ, ಉಪಾಯ್ ಎನ್ಜಿಒ ಮತ್ತು ಸ್ಥಳೀಯ ನಿವಾಸಿಗಳ ಸ್ವಯಂ ಸೇವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಸ್ವಚ್ಛವಾದ ಪರಿಸರವೊಂದು ಉತ್ತಮ ಆರೋಗ್ಯಕ್ಕೆ ಅಗತ್ಯ. ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯಕ್ಕೆ ಮಹತ್ವದ ಪಾತ್ರ ವಹಿಸುತ್ತದೆ ಎಂದು ಮದರ್ಹುಡ್ ಆಸ್ಪತ್ರೆ ತಿಳಿಸಿದೆ.